ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯವರಿಗೆ ಇವಾಗ ಭರ್ಜರಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಹೌದು ವೀಕ್ಷಕರೇ, ಇದು ಬೆಂಕಿ ನ್ಯೂಸ್ ಅಂತ ಕೂಡ ಹೇಳ್ಬೋದು. ಯಾರಿಗೆಲ್ಲ ಪೆಂಡಿಂಗ್ ಇದೆಯೋ ಅವರಿಗೆ ಈ ಒಂದು ಜಿಲ್ಲೆಗೆ ಈ ಒಂದು ಹಣ ಬರ್ತಾ ಇರುವಂಥದ್ದು. ಮತ್ತು ಇಪ್ಪತ್ತೊಂದನೇ ಕಂತಿನ ಹಣವೂ ಕೂಡ ಯಾವ ಜಿಲ್ಲೆಯವರಿಗೆ ಹಾಕ್ತಾರೆ ಅಂತ ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ. ಹೌದು ವೀಕ್ಷಕರೇ, ಇಲ್ಲಿ ಹಲವಾರು ಜಿಲ್ಲೆಯವರಿಗೆ ಈ ಒಂದು ಹಣ ಪೆಂಡಿಂಗ್ ಇದೆ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಣ ಪ್ರತಿ ಮಹಿಳೆಯರ ಖಾತೆಗೆ ಬರಬೇಕಾಗಿತ್ತಲ್ವ. ಆದರೆ ಅಲ್ಲೊಬ್ರು ಇಲ್ಲೊಬ್ಬರಿಗೆ ಈ ಒಂದು ಹಣ ಪೆಂಡಿಂಗ್ ಇದೆ ಅಲ್ವಾ, ಅವರಿಗೆ ಇವತ್ತು ಈ ಒಂದು ಆರು ಸಾವಿರ ರೂಪಾಯಿ ಹಣ ಪ್ರತಿ ಮಹಿಳೆಯರ ಖಾತೆಗೆ ತಲುಪುವಂಥದ್ದು, ಪೆಂಡಿಂಗ್ ಇರುವಂಥ ಮಹಿಳೆಯ ಖಾತೆಗೆ ತಲುಪುವಂಥದ್ದು. ಆದರೆ ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಯಾರು ಪಡೀಬೇಕಂತ ಅನ್ಕೊಂಡಿದ್ದಾರೋ ಅಂಥವ್ರಿಗೆ ಮಾತ್ರ ಈ ಒಂದು ಹಣ ಇವತ್ತು ಹೋಗ್ತಾ ಇರುವಂಥದ್ದು. ಈ ಒಂದು ಜಿಲ್ಲೆಯವರಿಗೆ ಇವತ್ತು ಮಾತ್ರ ಹೋಗ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಈ ಜಿಲ್ಲೆಯವರಿಗೆ ಇವತ್ತು ಹೋಗಿದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕ್ತಾ ಇರುವಂಥದ್ದು. ಈ ಒಂದು ಪೆಂಡಿಂಗ್ ಇರುವಂಥ ಆರು ಸಾವಿರ ರೂಪಾಯಿ ಹಣವನ್ನು ಕೂಡ ಈ ಜಿಲ್ಲೆಯವರಿಗೆ ಹಾಕ್ತಾ ಇರುವಂಥದ್ದು. ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಯಾವ ಜಿಲ್ಲೆಗೆ ಬರಬೇಕಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ಹೇಳಿರುವಂಥದ್ದು. ನಾನು ನಿಮಗೆ ಜಿಲ್ಲೆಯ ಲಿಸ್ಟನ್ನು ಕೂಡ ಹೇಳ್ತೇನೆ. ವೀಕ್ಷಕರ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ತಪ್ಪದೇ ಒಂದೇ ಒಂದು ಲೈಕ್ ಅನ್ನು ಕೊಡಿ ಮತ್ತು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಯಾಕೆಂದರೆ ಆ ಈ ಜಿಲ್ಲೆಯಲ್ಲಿ ಅವರ ಜಿಲ್ಲೆಯು ಇದ್ದರೆ ಅವ್ರಿಗೆ ಕೂಡ ಈ ಒಂದು ಹಣ ತಲುಪುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನು ಯಾರೆಲ್ಲ ಪಡ್ತಾ ಇದ್ದಾರಾ ಅಂಥವ್ರಿಗೆ, ಯಾರಿಗೆ ಪೆಂಡಿಂಗ್ ಇದೆಯೋ ಅಂಥವರಿಗೆ ಟೋಟಲ್ ಆರು ಸಾವಿರ ರೂಪಾಯಿ ಹಣ ತಲುಪಿಸಿರುವಂಥದ್ದು ಸರ್ಕಾರ. ಯಾರಿಗೆ ಪೆಂಡಿಂಗ್ ಇಲ್ವೋ, ಇವಾಗ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಬರಬೇಕಲ್ವ, ಅವರಿಗೆ ಎರಡು ಸಾವಿರ ರೂಪಾಯಿ ಹಣ ಈ ಜಿಲ್ಲೆಯವರಿಗೆ ಮಾತ್ರ ತಲುಪಿಸಿರುವಂಥದ್ದು. ಒಟ್ಟಿಗೆ ಪೆಂಡಿಂಗ್ ಇರುವವರಿಗೂ ಕೂಡ ಮತ್ತು ಪೆಂಡಿಂಗ್ ಇಲ್ಲದೆ ಇರುವವರಿಗೂ ಕೂಡ ಈ ಒಂದು ಹಣ ಒಟ್ಟಿಗೆ ಬರುವಂಥದ್ದು ಕೂಡ ಅಂತ ಸ್ಪಷ್ಟವಾಗಿ ತಿಳಿದು ಬರ್ತಾ ಇರುವಂಥದ್ದು. ನಾನು ನಿಮಗೆ ಇಲ್ಲಿ ಜಿಲ್ಲೆಯ ಮಾಹಿತಿಯನ್ನು ಕೂಡ ತಿಳಿಸ್ತೇನೆ ವೀಕ್ಷಕರೇ. ಈ ಒಂದು ಜಿಲ್ಲೆಯವರಿಗೆ ಮಾತ್ರ ಇವತ್ತು ಈ ಒಂದು ಹಣ ಬರ್ತಾ ಇರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಬೆಂಗಳೂರು ನಗರ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಹಾಗೂ ಕೋಲಾರ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ ಹಾಗೂ ಧಾರವಾಡ ಜಿಲ್ಲೆ ಮತ್ತು ಇಲ್ಲಿ ಕೊಪ್ಪಳ ಜಿಲ್ಲೆ. ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಇವತ್ತು ಬಂದ ಬಳಿಕ ಮತ್ತೆ ನಾಳೆ ಮತ್ತೊಂದಿಷ್ಟು ಜಿಲ್ಲೆಗೆ ಈ ಒಂದು ಹಣ ಬರ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ನಾಳೆ ಯಾವ ಜಿಲ್ಲೆಗೆ ಬರುತ್ತದೆ ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ ವೀಕ್ಷಕರೇ. ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ನಾಳೆ ಬೀದರ್ ಜಿಲ್ಲೆಗೆ, ವಿ ವಿಜಯಪುರ ಜಿಲ್ಲೆಗೆ ಹಾಗೂ ಯಾದಗಿರಿ ಜಿಲ್ಲೆಗೆ, ಕಲಬುರಗಿ ಜಿಲ್ಲೆಗೆ ಮತ್ತು ಬೆಳಗಾವಿ ಜಿಲ್ಲೆಗೆ, ಉತ್ತರ ಕನ್ನಡ ಜಿಲ್ಲೆಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ. ಹೌದು ವೀಕ್ಷಕರೇ, ಈ ಒಂದು ಹಣ ನಾಡಿದ್ದು ಬರುವಂಥದ್ದು. ಇವತ್ತಿಗೆ ಮಾತ್ರ ನಾನು ಮೊದಲು ಹೇಳಿದೆ ಅಲ್ವಾ, ಆ ಜಿಲ್ಲೆಯವರಿಗೆ ಮಾತ್ರ ಬರುವಂಥದ್ದು. ನಂತರ ಈ ಒಂದು ಹಣ ಪ್ರತಿಯೊಬ್ಬರ ಮ ಈ ಜಿಲ್ಲೆಯ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ತಲುಪಿದ ನಂತರ ಮತ್ತೆ ನಾನು ಹೇಳಿರುವಂಥ ಜಿಲ್ಲೆಗೆ ಈ ಒಂದು ಹಣ ಬರುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು ಹಣಕ್ಕೆ ನೀವು ಕಾಯ್ತಾ ಇದ್ರೆ ಈ ಜಿಲ್ಲೆಯವರು ಆಗಿದ್ರೆ ಮಾತ್ರ ನೀವು ಇವಾಗ ಕಾಯುವುದು ಖಚಿತವಾಗಿರುವಂಥದ್ದು. ನಿಮ್ಮ ಕಾಯಕ್ಕೆ ಈ ಒಂದು ಫಲ ಸಿಗುವಂಥದ್ದು. ನೀವೇನಾದರೂ ಈ ಜಿಲ್ಲೆಯವರ ಆಗದಿದ್ದರೆ ಸ್ವಲ್ಪ ಕಾಯಲೇಬೇಕಾಗುವಂಥದ್ದು. ಏಕೆಂದರೆ ಈ ಒಂದು ಹಣ ನಿಮಗಾಗಿ ಇಟ್ಟಿರುವಂಥದ್ದು, ಯಾವುದೇ ಕಾರಣಕ್ಕೂ ಈ ಒಂದು ಹಣವನ್ನು ತೆಗೆಯುವುದಿಲ್ಲ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಿ ಎಂ ಸಿದ್ದರಾಮಯ್ಯ ಅವರೇ ಹೇಳಿದ್ರಲ್ವಾ. ಆದರೆ ಈ ಒಂದು ಹಣ ಯಾವುದೇ ಕಾರಣಕ್ಕೂ ತೆಗೆಯೋದಿಲ್ಲ. ಈ ಒಂದಿಷ್ಟು ಜಿಲ್ಲೆಗೆ ಬಂದ ಬಳಿಕ ಮತ್ತೆ ನಿಮ್ಮ ಜಿಲ್ಲೆಗೂ ಈ ಒಂದು ಹಣ ಬರುತ್ತದೆ ಅಂತ ಕೂಡ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರೇ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಹಾಗೂ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಹೇಳಿದ್ದಾರೆ ಅಂದರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವು ಮಹಿಳೆಯರಿಗೆ ಉಪಯುಕ್ತವಾಗುವಂಥದ್ದು, ಮಹಿಳೆಯರಿಗಂತಲೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು, ಮಹಿಳೆಯರಿಗೆ ಜೀವನ ಉಪಯೋಗವಾಗಲಿ ಅಂತ ಕೂಡ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆ ನಾವು ನಿಲ್ಲಿಸೋದಿಲ್ಲ. ಈ ಇಷ್ಟು ಜಿಲ್ಲೆಗೆ ಇವತ್ತು ಹಾಕಿದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕ್ತೇವೆ. ಹಂತ ಹಂತವಾಗಿ ನಾವು ಹಣವನ್ನು ಹಾಕ್ತೇವೆ. ಯಾವುದೇ ಕಾರಣಕ್ಕೂ ಒಟ್ಟಿಗೆ ಹಾಕುವುದಕ್ಕೆ ಈ ಒಂದು ಹಣ ಬರುವುದಿಲ್ಲ. ಅದಕ್ಕೋಸ್ಕರ ಮಾತ್ರ ನಾವು ಹಂತ ಹಂತವಾಗಿ ಡಿಬಿಟಿ ಮೂಲಕ ಮಹಿಳೆಯರ ಖಾತೆಗೆ, ನೇರವಾಗಿ ಮಹಿಳೆಯರ ಖಾತೆಗೆ ನಾವು ತಲುಪಿಸುತ್ತೇವೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಸ್ವಲ್ಪ ಕಾಯಲೇಬೇಕಾಗಿರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಉಪಯುಕ್ತ ಯಾರಿಗೆಲ್ಲ ಸಿಕ್ಕಿದೆಯೋ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೆಲ್ಲ ಇವಾಗ ಬಂದಿದೆಯೋ, ಎರಡು ಸಾವಿರ ರೂಪಾಯಿ ಬಂದಿರ್ಬೋದು ಅಥವಾ ಪೆಂಡಿಂಗ್ ಇದ್ದವರಿಗೆ ಆರು ಸಾವಿರ ರೂಪಾಯಿ ಹಾಗೂ ನಾಲ್ಕು ಸಾವಿರ ರೂಪಾಯಿ ಬಂದವರಿಗೂ ಒಂದೇ ಒಂದು ಕಮೆಂಟ್ ಮೂಲಕ ನಮಗೂ ಕೂಡ ತಿಳಿಸಿ, ನಮಗೂ ಗೊತ್ತಾಗುತ್ತದೆ ಯಾವ ಜಿಲ್ಲೆಗೆ ಬಂದಿದೆ ಅಂತ ಕೂಡ. ಹೌದು ವೀಕ್ಷಕರೇ, ಯಾವ ಜಿಲ್ಲೆಗೆ ಬಂದಿದೆ ಅಂತ ಕೂಡ ಬಹಳಷ್ಟು ಜನರಿಗೆ ತಿಳಿಯುವಂಥದ್ದು. ಅದಕ್ಕೋಸ್ಕರ ಅಷ್ಟೇ ವೀಕ್ಷಕರೇ, ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ಈ ಒಂದು ವಿಡಿಯೋಗೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನೋಡಿ ವೀಕ್ಷಕರೇ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.